ನಮ್ಮ ಗ್ರಾಮವು ನಯನ ಮನೋಹರವಾಗಿದ್ದರೂ ಇಲ್ಲಿನ ಜೀವನವು ಸುಖಕರವಾಗಿಲ್ಲ. ಶ್ರೀಯುತ ರಮೇಶ್ ನಮ್ಮ ಊರಿನ ಕೃಷಿಕರು. ಅವರ ಹೃದಯದಲ್ಲಿ ಹಸಿರಿನ ಕನಸುಗಳು, ಕೈಗಳಲ್ಲಿ ಶ್ರಮವಿದೆ. ಬೆಳಿಗ್ಗೆ ಎದ್ದ ಕೂಡಲೇ ಕೃಷಿ ಕಾರ್ಯಗಳು, ಜಾನುವಾರುಗಳ ಪಾಲನೆ ಅವರ ದಿನಚರಿಯಾಗಿದೆ. ಒಂದು ವರ್ಷ ಭೀಕರ ಬರಗಾಲವು ಸಂಭವಿಸಿತು. ಗ್ರಾಮಸ್ಥರು ಮತ್ತು ಜಾನುವಾರುಗಳು ನೀರಿಲ್ಲದೆ ತೊಂದರೆಗೀಡಾದರು. ಆ ಸಮಯದಲ್ಲಿ ಶ್ರೀಯುತ ರಮೇಶ್ ನದಿ ತೀರದ ಬಳಿ ಒಂದು ಹಳೆಯ ಬಾವಿಯನ್ನು ಗಮನಿಸಿದರು. ಆ ಬಾವಿಯು ಹಲವಾರು ವರ್ಷಗಳಿಂದ ಬಳಕೆಯಿಲ್ಲದೆ ಪಾಳು ಬಿದ್ದಿತ್ತು. ಆದರೆ ಶ್ರೀಯುತ ರಮೇಶ್ ಆ ಬಾವಿಯನ್ನು ಕಂಡು ಸುಮ್ಮನೆ ಕುಳಿತುಕೊಳ್ಳಲಿಲ್ಲ. ಊರಿನವರೆಲ್ಲರ ಸಹಕಾರದಿಂದ ಆ ಬಾವಿಯನ್ನು ಪುನಃ ತೋಡಲು ಪ್ರಾರಂಭಿಸಿದರು. ಎಲ್ಲರೂ ಒಟ್ಟಾಗಿ ಶ್ರಮಿಸಿದರು, ಬೆವರು ಹರಿಸಿದರು. ಕೊನೆಗೆ ಬಾವಿಯಲ್ಲಿ ನೀರು ಚಿಮ್ಮಿತು. ಆ ನೀರನ್ನು ಕಂಡಾಗ ಜನರ ಕಣ್ಣುಗಳಲ್ಲಿ ಸಂತೋಷದ ಹೊಳೆ ಹರಿಯಿತು. ಆ ದಿನ ಗ್ರಾಮಸ್ಥರೆಲ್ಲರೂ ಸೇರಿ ಸಂಭ್ರಮಾಚರಣೆ ಮಾಡಿದರು. ಆ ಸಂಭ್ರಮವು ಕೇವಲ ನೀರಿನ ಸಂತೋಷವಾಗಿರಲಿಲ್ಲ, ಅದು ಜನರ ಒಗ್ಗಟ್ಟಿನ ಸಂಕೇತವಾಗಿತ್ತು.